ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ DK Shivakumar ಅವರು, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಜನರಲ್ ಸೆಕ್ರೆಟರಿಗಳಾದ ಸನ್ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಹಾಗೂ ಜಿಲ್ಲಾ ಎಲ್ಲ ಮಂತ್ರಿಗಳು, ಶಾಸಕರು, ಜಿಲ್ಲಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮುಂಚೂಣಿಗಳ ಅಧ್ಯಕ್ಷರು ಎಲ್ಲ ನಮ್ಮ ಈ 4 ಜಿಲ್ಲೆ ಕೊಪ್ಪಳ, ಗದಗ, ಹಾವೇರಿ ಮತ್ತು ಧಾರವಾಡ, ಈ 4 ಜಿಲ್ಲೆ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಭಾಗಿಯಾಗ್ತಾರೆ. ಅದೊಂದು ಐತಿಹಾಸಿಕ ಪ್ರತಿಭಟನೆ ಆಗತ್ತೆ. ಪ್ರಶ್ನೆ ಅಂತ ಹೇಳಿದ್ರೆ ನಾವು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ರಾಜ್ಯ ಜನರಿಗೆ ಗೊತ್ತಾಗಬೇಕು. ಅಂದರೆ ಕಳೆದ 12 ವರ್ಷ ಮಾಡಿದ ಅದಕ್ಕೋಸ್ಕರನೇ ನಾವು ಹೋದ ಎಲೆಕ್ಷನ್ನಲ್ಲಿ ಜನ ನಮಗೆ ಆಶೀರ್ವಾದ ಮಾಡಿ 136 ಸೀಟ್ ಕೊಟ್ಟರು. ಇವರ ಭ್ರಷ್ಟಾಚಾರ, ಇವರ ಕರ್ಮಕಾಂಡಗಳು ನೋಡಿ ಓಟ್ ಕೊಟ್ಟರು. ಅದರಿಂದ ಇವತ್ತು ಕೂಡ ಸಮಯ ಬಂದಿದೆ. ಯಾಕಂದರೆ ನಾವು ಹೇಳಬೇಕಾಗ್ತದೆ, ಯಾಕಂದರೆ ನಾವು ಒಳ್ಳೆ ಕೆಲಸ ಮಾಡಿದ ಬಗ್ಗೆ ಜನ ತೀರ್ಮಾನ ಮಾಡ್ತಾ ಅದು ಕೂಡ ಹೇಳ್ತೀವಿ. ಅದು BJPಯ ಏನು ತಪ್ಪುಗಳನ್ನು, ಅದು ಅವರ ಬೆಲೆ ಏರಿಕೆ ಬಗ್ಗೆ ಜನರಿಗೆ ಹೇಳೋಂಥ ಕೆಲಸ ನಾವು ಮಾಡ್ತೀವಿ. ಆ ಕೆಲಸ ನಾವು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳೋದು ಬಯಸ್ತಾ ಇದ್ದೇನೆ. 4 ರೂಪಾಯಿ ಏರಿಸಿದ್ದೀವಿ, ಅದಕ್ಕೂ ಕೂಡ ಟೀಕೆ ಮಾಡ್ತಾರೆ. ನಾನು ಕೇಳ್ತೀನಿ, ಅವ್ರು ಭಾರತೀಯ ಜನತಾ ಪಾರ್ಟಿ ನಿಮಗೆ ರೇಟ್ ಕೊಟ್ಟಿದ್ದು ತಪ್ಪು ಅಂತ ಹೇಳೋಂಥ ಧೈರ್ಯ ನಿಮ್ಗಿದೆಯಾ? ಅದು ಸುಮ್ಮನೆ ರಾಜಕಾರಣಕ್ಕೆ ರಾಜಕೀಯ ತಾವೆಲ್ಲ ಮಾತಾಡ್ತೀರ ಹೊರತು ಯಾವ ಹೌದು ಸಣ್ಣ ಹೆಚ್ಚು ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ರಾಜ್ಯದ ಅಭಿವೃದ್ಧಿಗೆ ನಾವು ಮಾಡಬೇಕಾಗತ್ತೆ, ಅದು ಮಾಡ್ತಾ ಇದ್ದೀವಿ. ಆದರೆ 12 ವರ್ಷ ನಾವು ಬಂದಿದ್ದು ಬರೀ 20, 21 ತಿಂಗಳಾಗಿದೆ. ನೀವು 12 ವರ್ಷದಲ್ಲಿ ಮಾಡಿದಂತಹ ನಮ್ಮ ರಾಜ್ಯದಲ್ಲಿ ಬೆಲೆ ಏರಿಕೆ, ಅದಕ್ಕೆ ಯಾಕೆ ನೀವು ಪ್ರಶ್ನೆ ಕೇಳ್ತಾ ಇಲ್ಲ? ನಮ್ಮ ಮೇಲೆ ನೀವು ಗೂಬೆ ಕೂರ್ಸೋಕೆ ಪ್ರಯತ್ನ ಮಾಡ್ತೀರಾ? ನಾವು ಪ್ರಾಮಾಣಿಕವಾಗಿ 2 ವರ್ಷ ನುಡಿದಂತೆ ನಡೆದಿದ್ದೇವೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಪ್ರಾಮಾಣಿಕವಾಗಿ ನಾವು ಸೇವೆ ಮಾಡಿಕೊಂಡು ರಾಜ್ಯದಲ್ಲಿ ನಾವು ಕಾರ್ಯಕ್ರಮಗಳು ಕೊಟ್ಟು ನಾವು ಜನರ ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದೀವಿ. ಅದಕ್ಕೆ ಮೊನ್ನೆ ನಡೆದ 3 ಚುನಾವಣೆಯಲ್ಲಿ ಶಿಗ್ಗಾಂವ್ ಇರ್ಬೋದು ಅಥವಾ ಸಂಡೂರು ಇರ್ಬೋದು, ಚನ್ನಪಟ್ಟಣದಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ 3 ಎಲೆಕ್ಷನ್ ಗೆಲ್ಲಿಸಿದ್ದಾರೆ. ಅದೇ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ಪ್ರಹ್ಲಾದ್ ಜೋಶಿ ಕೇಳ್ತೀನಿ ನಾನು, ನೀವು ಹುಬ್ಬಳ್ಳಿಯಲ್ಲಿ ನಾವು ಪ್ರತಿಭಟನೆ ಮಾಡುವಾಗ ಕಳಸಾ ಬಂಡೂರಿ ವಿಚಾರವಾಗಿ ನೀವು ಹೇಳಿ ಭಾಷಣ ಮಾಡಿದ್ರಿ, ಇವರು ಬೇಕಂತ ರಾಜಕಾರಣ ಮಾಡ್ತಾರೆ, ಕಾದು ನೋಡಿ ನಾವು ವಿಜಯೋತ್ಸವಕ್ಕೆ ನಿಮ್ಗೆ ಕರಿತೀವಿ ಅಂತ ಹೇಳಿದ್ರು. ಏನಾಯಿತು ಕಳಸಾ ಬಂಡೂರಿ? ಇವತ್ತು ಕೇಂದ್ರದ 12 ವರ್ಷ ಆಯ್ತು ಕೇಂದ್ರ ಸರ್ಕಾರ ಒಂದು ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಕೊಡೋಕ್ಕೆ ಶಕ್ತಿ ಅವ್ರಿಗೆ ಇಲ್ಲ, ಅಥವಾ ರಾಜಕಾರಣ ಮಾಡ್ತಾ ಇದ್ದಾರೆ. ಮೇಕೆದಾಟು ಇರ್ಬೋದು, ಕರ್ನಾಟಕಕ್ಕೆ ಬರುವಂಥ ಹಣ ಇರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ ಅವರು. ಬೇಕಂತಾನೆ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ ಅಂತ ಈ ಕೆಲಸ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲ ವಿಚಾರಗಳು ಇಟ್ಕೊಂಡು ಅದೇ ರೀತಿ ಸಂವಿಧಾನ ಬಚಾವ್ ಅಂತ, ಯಾಕಂದರೆ ಭಾರತೀಯ ಜನತಾ ಪಾರ್ಟಿ ಕೆಲವು ಮುಖಂಡರುಗಳು ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಕೆಲವು ವಿಚಾರಗಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಆದರೆ ನಾವು ಕಾಂಗ್ರೆಸ್ ಪಕ್ಷ ನಮ್ಮ ಸಂವಿಧಾನ ಪರವಾಗಿ ನಾವು ಹೋರಾಟ ಮಾಡೋಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಬೆಂಗಳೂರಲ್ಲಿ 17ನೇ ತಾರೀಕು ನಾವು ಪ್ರತಿಭಟನೆ ಮಾಡಿದ್ವಿ, ಅದೇ ರೀತಿ ಬೆಳಗಾವಲ್ಲಿ ಕೂಡ ಮಾಡಿದ್ದೀವಿ, ಅದೇ ರೀತಿ ಈಗ ನಾಳೆ ಹುಬ್ಳಿಲಿ ಮಾಡ್ತಾ ಇದ್ದೀವಿ, ರಾಜ್ಯದ ನಮ್ಮ ಎಲ್ಲ ಜಿಲ್ಲೆಗಳು ಕೂಡ ಮಾಡ್ತೀವಿ. ನಮ್ಮ ಹೋರಾಟ ಇದೊಂದು ಆರಂಭ ಅಂತ ಹೇಳೋಂಥ ಮಾತನ್ನು ಹೇಳ್ತಾ, ಅವರಿಗೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಮೇಲೆ ಏನು ಹೋರಾಟ ಮಾಡ್ತಾರೆ ಅವ್ರನ್ನ ಬೆತ್ತಲೆ ಮಾಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಅವರ ಕರ್ಮಕಾಂಡಗಳನ್ನು ಅದೇ ರೀತಿ ಈಗಾಗಲೇ ಕೇಂದ್ರ ಸರ್ಕಾರದ ತಪ್ಪುಗಳನ್ನು ಮುಚ್ಚಿಟ್ಕೊಳ್ಳಿಕ್ಕೆ ನಮ್ಮ ಮೇಲೆ ಈ ಥರ ಕೆಲಸಗಳು ಮಾಡ್ತಾ ಇರೋದ್ರಿಂದ ಅದು ಎಚ್ಚರಗಳನ್ನು ಕೂಡ ನಾವು ಜನರಿಗೆ ಹೇಳೋಂಥ ಕೆಲಸ ನಾವು ಮಾಡ್ತೀವಿ ಅಂತ ಮಾತನ್ನು ಹೇಳಲು ಬಯಸ್ತಾ ಇದ್ದೇನೆ. ಮಾಡಿದ ಅದಕ್ಕೆ ತನಿಖೆಗಾಗಿ ಈಗಾಗಲೇ ರಿಪೋರ್ಟ್ ಬರ್ತಾ ಇದೆ, ಹೇಳ್ತೀವಿ ನಾವು ಎಷ್ಟು ದುಡ್ಡು ಕೊಟ್ಟರು, ಎಲ್ಲೆಲ್ಲಿ ಕೊಟ್ಟರು, ಎಲ್ಲ ಲೂಟಿ ಹೊಡೆದ್ರ ಅಂತ. ಕರೋನಾ ದುಡ್ಡಲ್ಲಿ ಇವರು ಲೂಟಿ ಮಾಡೋದು ಇದಕ್ಕಿಂತ ನಾಚಿಕೆಗೇಡು ಬೇಕಾ? ಜನ ಸಾಯ್ತಾ ಇದ್ರು, ಆದರೆ ಇವರು ಪರ್ಚೇಸಿಂಗಲ್ಲಿ ಬ್ಯುಸಿ ಆಗಿದ್ರು. ಆಕ್ಸಿಜನ್ ಸಿಲಿಂಡರ್ಗಳು ಪರ್ಚೇಸು, ಬೆಡ್ ಪರ್ಚೇಸು, 2000 ಕೋಟಿ ಭ್ರಷ್ಟಾಚಾರ ಇದೆ ಅಂತ ಹೇಳ್ಬಿಟ್ಟು ಈಗಾಗಲೇ ತನಿಖೆ ನಡೀತಾ ಇದೆ. ಸ್ವಲ್ಪ ಕಾದು ನೋಡಿ ಗೊತ್ತಾಗುತ್ತೆ ಯಾರ್ಯಾರು ಜೈಲಿಗೆ ಹೋಗ್ತಾರೆ ಅಂತ.
ಸರ್, ಯಾವಾಗ ಬರ್ಬೋದು ಸರ್ ಅದು ತನಿಖೆ ಹೊರಗೆ ಯಾವಾಗ ಬರ್ಬೋದು?
ಈಗಾಗಲೇ ಅದನ್ನ ಕಮಿಟಿ ರಿಪೋರ್ಟ್ ಕೊಡ್ತಾ ಇದ್ದಾರೆ. ನಾವು ಏನು ಪೊಲಿಟಿಕಲ್ ವಿಂಡಿಕ್ಟಿವ್ ಮಾಡಲ್ಲ, ಯಾರು ನಾವು ರಾಜಕಾರಣದಲ್ಲಿದ್ದು ಬೇಕಂತಾನೆ ಅಂತ ರಾಜಕಾರಣ ಬಿಜೆಪಿ ಥರ ಮಾಡಲ್ಲ. ಇವತ್ತು ಬಿಜೆಪಿ ಕೇಂದ್ರದಲ್ಲಿ ED ಯಾವುದು ED, IT, income tax ಎಲ್ಲ ಇಟ್ಕೊಂಡು ಹೆದರ್ಸೋಕೆ ಪ್ರಯತ್ನ ಮಾಡ್ತಂಥ ಕೆಲಸ ನಾವು ಮಾಡಲ್ಲ. ಆದ್ರೆ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಉಪ್ಪು ಕುಡಿದವನು ನೀರು ಕುಡಿಲೇಬೇಕು.
ಸರ್.
ಇವತ್ತು ಡೆಲ್ಲಿಯಲ್ಲಿ ನಮ್ಮ ಒಂದು ಪೇಪರ್ ಇತ್ತು. ಆ ಪೇಪರ್ ನಮ್ಮ ನ್ಯಾಷನಲ್ ಹೆರಾಲ್ಡ್. ಆ ಪೇಪರ್ ಬಗ್ಗೆ ಅದರಲ್ಲೂ ಮನಿನೂ ಇಲ್ಲ, ಲಾಂಡ್ರಿಂಗೂ ಇಲ್ಲ. ಅದ್ರಲ್ಲಿ ಹಿಡ್ಕೊಂಡು ಬೇಕಂತ ಅವ್ರನ್ನ ಆದ್ಮೇಲೆ FIR file ಮಾಡ್ತಾರಲ್ಲ. ಇವತ್ತು ಯಾವ ಫ್ಯಾಮಿಲಿ ಮೇಲೆ FIR file ಮಾಡ್ತಾರೆ? ಕೋಟಿ ಉದ್ಯೋಗ ಕೊಡ್ತೀವಂತ 24 ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು. 24 ಲಕ್ಷ ಕೊಡೋಕೆ ಯೋಗ್ಯತೆ ಈ ಸರ್ಕಾರಕ್ಕೆ ಇಲ್ಲ. ರೈತರು ಡಬಲ್ ಇನ್ಕಮ್ ಮಾಡ್ತೀವಿ ಹೇಳಿದ್ರಿ, ಯಾರು ಕೇಳಿ ರೈತರಿಗೆ ಡಬಲ್ ಇನ್ಕಮ್ ಆಗಿದೆಯಾ ಅಂತ. 15 ಲಕ್ಷ ಕೊಡ್ತೀವಿ ಅಂತ ಹೇಳಿ 12 ವರ್ಷ ಹಿಂದೆ ಹೇಳಿದ್ರಿ. 12 ರೂಪಾಯಿ ಅಕೌಂಟ್ಗೆ ಹೋಗ್ಲಿಲ್ಲ. ಪೆಟ್ರೋಲ್ ಬೆಲೆ ಇಳಿಸಿದಂಥ ಯೋಗ್ಯತೆ ಇವ್ರಿಗಿಲ್ಲ, ಡೀಸೆಲ್ ಬೆಲೆ ಇಳಿಸೋದು ಯೋಗ್ಯತೆ ಇವ್ರಿಗಿಲ್ಲ. ಯಾವ್ಯಾವ ಕಾರ್ಯಕ್ರಮ ಕಳಸ ಬಂಡೂರು ಇರ್ಬೋದು, ಮಾದಾ ಇರ್ಬೋದು, ನಮ್ಮ ಮೇಕೆದಾಟು ಇರ್ಬೋದು, ಈ ಕಾರ್ಯಕ್ರಮ ಹಣ ಬಿಡುಗಡೆ ಮತ್ತೆ ಪರ್ಮಿಷನ್ ಕೊಡೋಕ್ಕೆ ಶಕ್ತಿ ನಿಮ್ಮ ಕೈಯಿಲ್ಲ. ನೀವೆಂತ ಸರ್ಕಾರ? ನರೇಂದ್ರ ಮೋದಿ ಹೇಳಿದ್ರು ಚುನಾವಣೆ ಮುಂಚೆ ಅಬ್ಕಿ ಬಾರ್ 400 ಪಾರ್ ಅಂತ. ಏನಾಯ್ತು? ಬಹಳ ಕಷ್ಟಪಟ್ಟು 203 ಸೀಟ್ ಗೆದ್ರು. ಕೊನೆಗೆ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಸರ್ಕಾರ ಮಾಡಿದ್ರು. ಇಲ್ಲ ಈ ಸರ್ಕಾರ ಹೋಗ್ತಾ ಇತ್ತು. ಅಲ್ಲೇ ನಿಮ್ಗೆ ಅರ್ಥ ಆಗತ್ತೆ ಜನ ಇವತ್ತು ಏನು ತೀರ್ಮಾನ ಮಾಡಿದಾರೆ ಅಂತ. ಅದರಿಂದ ಅದು ಕೂಡ ಇವತ್ತು ಕೇವಲ ಕೆಲವು ವಿಚಾರ ಇಟ್ಕೊಂಡು, ಭಾವನೆಗಳ ವಿಚಾರ ಇಟ್ಕೊಂಡು ಎಲೆಕ್ಷನ್ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಜನರ ಸಮಸ್ಯೆಗೆ ಇಲ್ಲಿಯವರೆಗೂ ಇತಿಹಾಸ ಇದೆ ಈ ಪ್ರಪಂಚದಲ್ಲಿ, ಒಬ್ಬ ಮುಖ್ಯಮಂತ್ರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡುವಂತಹ ಶಕ್ತಿ, ಧೈರ್ಯ ಇಲ್ಲ ನೋಡಿ. ಅದೊಂದು ದುರ್ದೈವ, ಅದೊಂದು ದುರಂತ ಅಂತ ಹೇಳ್ಬೇಕಾಗ್ತದೆ. ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಲಿಲ್ಲ ಇಲ್ಲಿವರೆಗೂ.
ಸರಿ.
ಅದರಿಂದ ಎಲ್ಲ ವಿಚಾರಗಳನ್ನ ಮನ್ ಕಿ ಬಾತ್ ಅಂತೆ, ಎಲ್ಲ ಮನ್ ಕಿ ಬಾತ್ ಕೇಳೋದ್ರಲ್ಲಿ ಕೇಳ್ಬಿಟ್ಟು ಮಂಕಿ ಹೇಳೋದು. ಮನ್ ಕಿ ಬಾತ್ ಜನ ಉತ್ತರ ಕೊಟ್ಟರು, 400ರಿಂದ 230ಕ್ಕೆ ಇಳಿಸಿದ್ರು. ಸೊ ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಮೇಲೆ ವಿಜಯೇಂದ್ರ ಅವರು ಟೀಕೆ ಮಾಡೋಂಥ ನೈತಿಕ ಹಕ್ಕೇ ಇಲ್ಲ. ಯಾಕಂತೇಳಿದ್ರೆ ನಾವು ಸುಳ್ಳು ಹೇಳೋದಿಲ್ಲ, ನಾವು ನುಡಿದಂತೆ ನಡೆದಿದ್ದೀವಿ. ಇವತ್ತು ಯಾವುದೇ ದಾಖಲೆ ಬೇಕು ಕೊಡ್ತೀವಿ ನಾವು. ಏನು 5 ಗ್ಯಾರಂಟಿಗಳು ಹೇಳಿದ್ವಲ್ಲ, ನಾವು ಎಲ್ಲ 5 ಗ್ಯಾರಂಟಿಗಳನ್ನ ನಾವು ಈಡೇರಿಸಿದ್ದೀವಿ. ಅದರಿಂದ ನಮ್ಗೇನು ಧೈರ್ಯ ಇಲ್ಲ, ನಮ್ಗೆ ವಿಶ್ವಾಸ ಇದೆ, ಆತ್ಮಸ್ಥೈರ್ಯದ ಹೇಳಕ್ಕೆ. ಅದೇ ಭಾರತೀಯ ಜನತಾ ಪಾರ್ಟಿಯವರು ಕೇವಲ ಅವರ ಪಕ್ಷದ ಒಳಗಡೆ ಜಗಳ ಏನು ಸರಿ ಮಾಡ್ಕೊಳ್ಳೋದು ನಮ್ಮ ಅವ್ರ ಕೆಲಸ, ಅದು ಅದನ್ನು ಸ್ಪಷ್ಟ ಮಾಡಿ ಜನ ನೋಡ್ತಾ ಇದ್ದಾರೆ. ಯಾಕಂದ್ರೆ should be a opposition, should be definitely ನಾವು ತಪ್ಪು ಮಾಡಿದ್ರೆ ನಮಗೆ ಸರಿ ಮಾಡೋಂಥ ಕೆಲಸ ಮಾಡಬೇಕು. ಆದರೆ ಅವರೇ ಅವರ ಹೊಂದಾಣಿಕೆ ಇಲ್ಲ, ಅವ್ರು ಏನು ಮಾಡ್ತಾರೆ ನಮ್ಮ ಮೇಲೆ ಟೀಕೆ ಮಾಡ್ತಾರೆ. ಫಸ್ಟ್ ಅಂದರೆ ಮಾಧ್ಯಮದ ಸ್ನೇಹಿತರೆ, ತಮಗೆಲ್ಲ ಸ್ವಾಗತವನ್ನು ಬಯಸ್ತಾ ಎರಡು ವಿಚಾರಗಳನ್ನು ಇವತ್ತು ನಾವು ಪ್ರಸ್ತಾಪನೆ ಮಾಡ್ತೇವೆ. ಒಂದು ಪಕ್ಷ ಸಂಘಟನೆ ಹಾಗೂ ನಾಳೆ ಏನು ಹುಬ್ಳಿಯಲ್ಲಾದಂತಹ ಪ್ರತಿಭಟನಾ ಕಾರ್ಯಕ್ರಮ. ಏಪ್ರಿಲ್ 8 ಮತ್ತು 9ರಲ್ಲಿ ಗುಜರಾತ್ನ ಅಹಮದಾಬಾದ್ನಲ್ಲಿ 2 ದಿನಗಳ ಕಾಲ 8, 9 ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಸೆಷನ್ ಇತ್ತು. ಆ ಸೆಷನಲ್ಲಿ ಒಂದು ಚರ್ಚೆ ಆಯಿತು. ಏನಂತ ಹೇಳಿದ್ರೆ, ಮುಂದಿನ ಒಂದು ವರ್ಷ ಇಡೀ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಎಲ್ಲ ಮಟ್ಟಗಳಲ್ಲಿ ಕೂಡ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ತೀರ್ಮಾನ ಆಗಿದೆ. ಬ್ಲಾಕ್ ಕಮಿಟಿಗಳು, ಬೂತ್ ಕಮಿಟಿಗಳು, ಪಂಚಾಯತ್ ಕಮಿಟಿಗಳು, ಅದೇ ರೀತಿ ಜಿಲ್ಲೆಯ ಕಮಿಟಿಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಇಡೀ ವರ್ಷ ಪಕ್ಷ ಸಂಘಟನೆಗೆ ಹೆಚ್ಚು ಮಾಡಬೇಕಂತ ಒಂದು ಆದೇಶ AICC ಬಂದಿದೆ. ಆ ಹಿನ್ನೆಲೆಯಲ್ಲಿ ಮುಂದಿನ ಒಂದು ವರ್ಷ ಇಡೀ ಪಕ್ಷ ಸಂಘಟನೆಗೆ ನಾವು ಹೆಚ್ಚು ಒತ್ತನ್ನು ಕೊಡ್ತೀವಿ. ಅದೇ ರೀತಿ ಚರ್ಚೆಯೂ ಕೂಡ ಆಯಿತು. ಜಿಲ್ಲಾ ಅಧ್ಯಕ್ಷರಿಗೆ, ಜಿಲ್ಲಾ ಕಮಿಟಿಗಳಿಗೆ ಹೆಚ್ಚು ಅಧಿಕಾರ ಕೊಡಬೇಕಂತ ಕೂಡ ತೀರ್ಮಾನಗಳಾಗಿದೆ. ಆ ಹಿನ್ನೆಲೆಯಲ್ಲಿ ಮುಂದಿನ ಒಂದು ವರ್ಷ ನಮ್ಮ ಪಕ್ಷ ಸಂಘಟನೆಗೆ ಹೆಚ್ಚಿನ ಒತ್ತನ್ನು ಕೊಡ್ತೀವಿ. ಎರಡನೇದಾಗಿ, ಮೇ 20ರಂದು ನಮ್ಮ ಸರ್ಕಾರ 2 ವರ್ಷ ತುಂಬುತ್ತೆ. ಅದ ನಂತರ ದೊಡ್ಡ ರಾಜ್ಯ ಮಟ್ಟದ ಕಾರ್ಯಕ್ರಮ ಬಗ್ಗೆ ಚರ್ಚೆ ಕೂಡ ಆಗಿದೆ. ಎಲ್ಲಿ ಮಾಡಬೇಕಂತ ಈಗಾಗಲೇ ಮುಖ್ಯಮಂತ್ರಿಗಳು, ಅಧ್ಯಕ್ಷರು ತೀರ್ಮಾನ ತಗೊಳ್ತಾರೆ. ಆದರೆ ನಮ್ಮ ಸರ್ಕಾರ 2 ವರ್ಷ ಸಾಧನೆ ಬಗ್ಗೆ ಹಾಗೂ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಹಾಗೂ 5 ಗ್ಯಾರಂಟಿಗಳು ಏನು ನಾವು ಘೋಷಣೆ ಮಾಡಿದ್ವಿ, 5 ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ. ಆ ಹಿನ್ನೆಲೆ ಎಲ್ಲ ವಿಚಾರಗಳನ್ನು ಜನರಿಗೆ ಹೇಳೋಂಥ ಕೆಲಸವನ್ನು ನಾವು ಮಾಡೋ ಹಿನ್ನೆಲೆಯಲ್ಲಿ ನಾವು 20ರ ನಂತರ ನಮ್ಮ ಸರ್ಕಾರ ಸಾಧನೆ ಸಮಾವೇಶ ಕೂಡ ನಾವು ಮಾಡ್ತೀವಿ. ಸೊ ಆ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮ ಕೂಡ ಯಾವ ಡೇಟ್ ಎಲ್ಲ ಆಗುತ್ತೆ ಅಂತ ತೀರ್ಮಾನ ಆದಮೇಲೆ ನಾವು ಹೇಳ್ತೀವಿ. ಒಟ್ಟಾರೆ ನಮ್ಮ ಸರ್ಕಾರದ 2 ವರ್ಷದ ನಂತರ ನಾವು ಮಾಡಿದಂತಹ ಸಂಘಟನೆ, ನಮ್ಮ ಸರ್ಕಾರದ ಸಾಧನೆ ಹಾಗೂ ಏನು ನಾವು ಕೊಟ್ಟಿದ್ವಿ, ಯಾವುದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ, ಎಲ್ಲ ಗ್ಯಾರಂಟಿಗಳನ್ನ ಅನುಷ್ಠಾನ ತಂದಿದ್ದೀವಿ. ಆ ವಿಚಾರಗಳ ಕೆಲಸ ನಾವು ಮಾಡ್ತೀವಿ. ನಾಳೆ 3 ಗಂಟೆಗೆ, 1ನೇ ತಾರೀಕು 3 ಗಂಟೆಗೆ ಹುಬ್ಬಳ್ಳಿಯ ಗಿರಣಿ ಚೌಕ್ ಮೈದಾನದಲ್ಲಿ ಕಾರವಾರ ರಸ್ತೆ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಸಂವಿಧಾನ ಬಚಾವ್ ಪ್ರತಿಭಟನೆಯನ್ನು 3 ಗಂಟೆಗೆ ಹುಬ್ಬಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆರವರು, ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯವರು, KPCC ಅಧ್ಯಕ್ಷರು ಹಾಗೂ ಚೀಫ್ ಸನ್ಮಾನ್ಯ DK Shivakumar ಅವರು, ಅದೇ ರೀತಿ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಜನರಲ್ ಸೆಕ್ರೆಟರಿಗಳಾದ ಸನ್ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು ಹಾಗೂ ಆ ಭಾಗದ ಎಲ್ಲ ಮಂತ್ರಿಗಳು, ಶಾಸಕರು, ಪಕ್ಷದ ಪದಾಧಿಕಾರಿಗಳು, ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ಗಳು ಎಲ್ಲ ಭಾಗವಹಿಸ್ತಾರೆ ಪ್ರತಿಭಟನೆಯಲ್ಲಿ. ಅದೊಂದು ಐತಿಹಾಸಿಕ ಪ್ರತಿಭಟನೆ ಆಗತ್ತೆ.
ಇವತ್ತು ಆ ಪ್ರತಿಭಟನೆ ಯಾಕೆ ನಾವು ಹಮ್ಮಿಕೊಂಡಿದ್ದೀವಿ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ನಮ್ಮ ವಿರುದ್ಧ ಇಡೀ ಜಿಲ್ಲೆಗಳಲ್ಲಿ ಇವಾಗ ಪ್ರತಿಭಟನೆ ಮಾಡ್ಕೊಂಡು ಹೊರಟಿದ್ದಾರೆ. ಆದರೆ ಜನ ಆಕ್ರೋಶ ಯಾತ್ರೆ ಅಂತ ಹೊರಟಿದ್ದಾರೆ. ಜನ ಆಕ್ರೋಶ ಯಾತ್ರೆ ನಮ್ಮ ವಿರುದ್ಧ ಮಾಡಬೇಕಾಗಲ್ಲ, ಅವರ ಸರ್ಕಾರದ ಕೇಂದ್ರ ಸರ್ಕಾರ ವಿರುದ್ಧ ಅವ್ರು ಮಾಡಬೇಕು. ಯಾಕಂತೇಳಿ ಅಷ್ಟು ಸುಳ್ಳುಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಇವತ್ತು ಜನ ಆಕ್ರೋಶ ನಮ್ಮ ಮೇಲೆ ಇಲ್ಲ, ಅವ್ರ ಮೇಲೆ ಇದೆ. ಅದಕ್ಕೆ ಅವ್ರು ನಾನು ಹೇಳ್ತಾ ಇದ್ದೆ, ಅವರು ಎಲ್ಲ ಜನರ ಕ್ಷಮೆ ಯಾತ್ರೆ ಮಾಡಬೇಕು. ಕ್ಷಮೆ ಯಾತ್ರೆ ಯಾಕಂತ ಹೇಳಿದ್ರೆ, ಕಳೆದ 12 ವರ್ಷದಲ್ಲಿ ಏನು ಬೆಲೆ ಏರಿಕೆ ಆಗಿದೆ, ಯಾವ ಸರ್ಕಾರ ಮೋದಿಯ ನೇತೃತ್ವದಲ್ಲಿ ಸುಮಾರು 12 ವರ್ಷದಲ್ಲಿ ಏನು ಎಲ್ಲ ಪದಾರ್ಥಗಳಿಗೆ ಏನು ಜಾಸ್ತಿ ಆಗಿದೆ, ಅದರ ವಿರುದ್ಧ ಇವರು ನಮ್ಮ ಕೇಂದ್ರ ಸರ್ಕಾರ ಇದು 12 ವರ್ಷ ಆಯಿತು. 2 ಎಲೆಕ್ಷನ್ ಗೆದ್ದರು, ಮೂರನೇದಲ್ಲಿ ಸರ್ಕಾರ ಕೂಡ 2 ವರ್ಷ ಆಗಿದೆ. ಆದರೂ ಕೂಡ ಇವತ್ತು ಬೆಲೆ ಏರಿಕೆ ಏನು ಕಡಿಮೆ ಮಾಡ್ತಾ ಇಲ್ಲ. ಇವತ್ತು ನಾನು ಕೇಳ್ತೀನಿ, ನಮಗೆ ಈಗ ಪೆಟ್ರೋಲ್ ಬೆಲೆ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇರುವಾಗ 50-55 ರೂಪಾಯಿ ಇತ್ತು, ಇದು 100 ದಾಟಿದೆ. ಅದೇ ರೀತಿ ಡೀಸೆಲ್ ಬೆಲೆ 45-48 ರೂಪಾಯಿ ಇತ್ತು, 99 ದಾಟಿದೆ. ಗ್ಯಾಸ್ ಬೆಲೆ 400 ರೂಪಾಯಿ ಇತ್ತು, 1000 ದಾಟಿದೆ. ಅದೇ ರೀತಿ ಯುವಕರಿಗೆ ಉದ್ಯೋಗ 15 ಲಕ್ಷ ರೂಪಾಯಿ ಪ್ರತಿ ಅಕೌಂಟ್ಗೆ, ಎಲ್ಲ ಸುಳ್ಳುಗಳನ್ನು ಹೇಳಿ ಇವತ್ತು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಕೇಂದ್ರದಲ್ಲಿ 5 ಜನ ಪವರ್ಫುಲ್ ಮಂತ್ರಿಗಳಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜೊತೆ ಒಂದ್ ಕಡೆ ಪ್ರಹ್ಲಾದ್ ಜೋಶಿ ಇದ್ದಾರೆ, ಇನ್ನೊಂದು ಕಡೆ ನಿರ್ಮಲಾ ಸೀತಾರಾಮನ್ ಅವರಿದ್ದಾರೆ. ನಾನು ಕೇಳ್ತೇನೆ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇರುವಾಗ ನೀವು ಯಾಕೆ ಸುಮ್ಮನೆ ಇರ್ತೀರ? ನೀವು ನಮಗೆ ರಾಜ್ಯಕ್ಕೆ ಬರುವಂಥ ಹಣಗಳು ಬರಲಿಲ್ಲ, ಅನುದಾನ ಬರಲಿಲ್ಲ, ನೀವು ಯಾಕೆ ಸುಮ್ಮನೆ ಇರ್ತೀರಾ? ಇದು ತಪ್ಪಲ್ವಾ? ನೀವು ರಾಜ್ಯದ ಹಿತದಿಂದ ತಾವು ರಾಜ್ಯದಿಂದ ಆಯ್ಕೆ ಆಗಿದ್ದೀರಾ, ಆದರೆ ರಾಜ್ಯದ ಹಿತವನ್ನು ಕಾಪಾಡೋದು ನಿಮ್ಮ ಧರ್ಮ, ನಿಮ್ಮ ಕರ್ತವ್ಯ ಅಲ್ವಾ? ಅದು ಹೇಳೋಕ್ಕೆ ಧೈರ್ಯ ಇಲ್ಲ. ಸುಮಾರು 18-19 ಮಂದಿ ಎಂಪಿಗಳಿದ್ದಾರೆ, ಅವ್ರು ಮಾತಾಡೋಕ್ಕೆ ಧೈರ್ಯ ಇಲ್ಲ, ಬೆಲೆ ಏರಿಕೆ ಬಗ್ಗೆ ಕೇಳೋಕ್ಕೆ ಧೈರ್ಯ ಇಲ್ಲ. ನಮ್ಮ ಮೇಲೆ ಇವತ್ತು ಅವರು ಅದು ಆರೋಪ ಮಾಡ್ತಾರೆ. ನಾನು ಒಂದು ಮಾತು ಕೇಳ್ತೀನಿ ಈಗ.
ಲಾಸ್ಟ್ ಸರ್.